ನಮಸ್ಕಾರ, ನಾವಿವತ್ತು ಕೈದಾಳ ಅನ್ನೋ ಸ್ಥಳದಲ್ಲಿದ್ದೀವಿ. ಈ ಸ್ಥಳದ್ದು ಇತಿಹಾಸನ ಇಲ್ಲಿ ನೀವು ನೋಡ್ಬೋದು. ಇದನ್ನು ಹೊಯ್ಸಳ ದೊರೆ ಮೊದಲನೇ ನರಸಿಂಹ ಸಾಮಂತ ಗೂಳಿ ಬಾಚಿದೇವನು ಕ್ರಿಸ್ತಶಕ 1150ರಲ್ಲಿ ನಿರ್ಮಿಸಿದ ಅಂತ ಇತಿಹಾಸ ಹೇಳುತ್ತೆ. ಇದು ಪಶ್ಚಿಮಾಭಿಮುಖವಾಗಿರುವ ಚೆನ್ನಕೇಶವನ ದೇವಸ್ಥಾನ. ಗರ್ಭಗುಡಿಯಲ್ಲಿ 167.64 ಸೆಂಟಿಮೀಟರ್ ಉದ್ದ ಇರುವಂತಹ ಒಂದು ಮೂರ್ತಿಯನ್ನು ನೀವು ನೋಡ್ಬೋದು. ಇದ್ರದ್ದು ಮುಖ್ಯ ಮೂರ್ತಿಯಲ್ಲಿ, ಆ ವಿಗ್ರಹದಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ ತ್ರಿಮೂರ್ತಿಗಳನ್ನು ಇದರಲ್ಲಿ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಬೇಸಲ್ಲಿ ಪದ್ಮಕಮಲ ಆಗಿರ್ಬೋದು, ನಂತರ ಲಿಂಗುವಿನ ಒಂದು ಇದಾಗಿರ್ಬೋದು, ನಂತರ ಕೇಶವನ ಮೂರ್ತಿಯನ್ನು ಅದ್ಭುತವಾಗಿ ಕೆತ್ತಿದ್ದಾರೆ. ಮೇಲಿನ ಗೋಪುರ ಮೇ ಬಿ ಹಾಳಾಗಿ ಹೊಸದಾಗಿ ಕಟ್ಟಿರೋ ಥರ ಕಾಣಿಸ್ತಾ ಇದೆ. ಯಾಕಂದರೆ ಕೆಳಗಡೆ ಪೂರ್ತಿ ಕಲ್ಲಿಂದ ಮಾಡಲ್ಪಟ್ಟಿದೆ, ಆದರೆ ಮೇಲ್ಗಡೆ ಸಿಮೆಂಟಿನ ಒಂದು ಗೋಪುರವನ್ನು ನೀವು ನೋಡ್ಬೋದು. ಅದ್ಭುತವಾದ ಕೆತ್ತನೆ ಇದೆ. ಒಂದು ಗಣೇಶನ ವಿಗ್ರಹ, ಜಯ ವಿಜಯರ ಮೂರ್ತಿ, ದೊಡ್ಡದಾದ ಹೊಸ್ತಲಿದೆ ದೇವಸ್ಥಾನಕ್ಕೆ. ಒಂದು ಕಾಟೇಜ್ ಇದೆ ಹತ್ರ. ಇದು ದೇವಸ್ಥಾನ, ದೇವಸ್ಥಾನದ ಗೋಪುರ ಅಲ್ಲಿ ನೋಡ್ಬೋದು ನೀವು. ಆ ಗೋಪುರದ ಕೆಳಗಡೆ ಚೆನ್ನಕೇಶವನ ಮೂರ್ತಿ ಇದೆ. ಅದರ ಸರಿಯಾಗಿ ನೇರಕ್ಕೆ ಗರುಡನ ವಿಗ್ರಹ ಇದೆ. ಪ್ರತೀತಿ ಪ್ರಕಾರ ಪ್ರತಿ ಸಂಕ್ರಾಂತಿ ದಿನ ಆ ಗರುಡನ ಕಿವಿಯ ಕೆಳಭಾಗದಿಂದ ಬಂದಂಥ ಸೂರ್ಯಾಸ್ತದ ಸಮಯದಲ್ಲಿ ಗರುಡನ ಕಿವಿಯ ಕೆಳಭಾಗದಿಂದ ಬಂದಂಥ ಸೂರ್ಯನ ಕಿರಣ ಚೆನ್ನಕೇಶವ ಸ್ವಾಮಿಯ ಪಾದವನ್ನು ಮುಟ್ಟುತ್ತೆ ಅನ್ನುವಂಥ ಒಂದು ಇತಿಹಾಸ ಇದೆ. ಅದು ನಡೀತಾ ಇದೆ ಇವತ್ತಿಗೂ ಕೂಡ ಅಂತ ಹೇಳ್ತಾರೆ. ಇಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಹೇಳಿದ್ದಾರೆ 2011ರ ಶನಿವಾರ 2011ನೇ ಇಸ್ವಿಲಿ ಈ ದೇವಸ್ಥಾನವನ್ನು ಸಂರಕ್ಷಿಸುವ ಉದ್ದೇಶದಿಂದ ಧರ್ಮಸ್ಥಳದ ಶ್ರೀ ಮಂಜುನಾಥ ಧರ್ಮೋತ್ಥಾನ ಟ್ರಸ್ಟಿನ ಅಧ್ಯಕ್ಷರು ವೀರೇಂದ್ರ ಹೆಗ್ಗಡೆ ಅವರು ಈ ಜೀರ್ಣೋದ್ಧಾರಕ್ಕೋಸ್ಕರ ಇದಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಸೊ ಇದನ್ನು ಬಳಸ್ಕೊಂಡು ಮೇ ಬಿ ಈ ಒಂದು ಗೋಪುರವನ್ನು ನಿರ್ಮಿಸೋ ಸಾಧ್ಯತೆ ಇದೆ. ನನಗೆ ಗೊತ್ತಿಲ್ಲ ಸರಿಯಾಗಿ, ಮೇ ಬಿ ಇರಬಹುದು. 5 ಮೆಟ್ಟಿಲುಗಳು, ಅದ್ಭುತವಾದಂಥ ಒಂದು 4 ಸ್ತಂಭಗಳು, ತುಂಬ ಚೆನ್ನಾಗಿ ಇದನ್ನು ಕೆತ್ತನೆ ಮಾಡಿದ್ದಾರೆ. ಇದನ್ನು ನೋಡಿದಾಗೆಲ್ಲ ನನಗನ್ಸೋದು ಆಗಿನ ಕಾಲದಲ್ಲಿ ಯಾವುದೋ ಒಂದು ಟೆಕ್ನಾಲಜಿ ಇದ್ದೇ ಇರುತ್ತೆ. ಇದು ಉತ್ಸವ ಮೂರ್ತಿ. ಅಲ್ಲಿಗೆ ಚೆನ್ನಕೇಶವ ವಿಗ್ರಹ. ನಾನು ಆವಾಗಲೇ ಹೇಳಿದ ಹಾಗೆ ಈ ಕಿಟಕಿಯಿಂದ ಆ ಹಿಂದೆ ಏನು ಕಾಣಿಸ್ತಾ ಇದೆ, ಈ ಕಿಟಕಿಯಿಂದ ಅಲ್ಲಿ ನೀವು ನೋಡ್ಬೋದು ಗರುಡನ ಕಿವಿಯ ಕೆಳಭಾಗದಲ್ಲಿ ಅಲ್ಲೊಂದು ಕಿಂಡಿ ಇದೆ. ಆ ಕಿವಿಯ ಕೆಳಭಾಗದಿಂದ ಬಂದಂತಹ ಸೂರ್ಯಕಿರಣ ನೇರವಾಗಿ ಚೆನ್ನಕೇಶವನ ಪಾದಕ್ಕೆ ತಲುಪುತ್ತೆ. ಸೊ ಇಲ್ಲೂ ಕೂಡ ಜಯ ವಿಜಯನ ಒಂದು ವಿಗ್ರಹ. ನೋಡೋಣ ದೇವಸ್ಥಾನದ ಮೂರ್ತಿ ಹೇಗಿದೆ ಅಂತ.
ಬಳಿ ಕೊಡಿ ಕೈಯ ಹಂಗೆ ಹೊಡ್ಕೊ ಈಗ.
ಅವಾಗಲೇ ಹೇಳಿದ ರೀತಿ ಕೆಳಗಡೆ ಪದ್ಮಕಮಲ, ಮೇಲೆ ಲಿಂಗುವಿನ ಪೀಠ, ನಂತರ
ಏ ದೀಪ ಹಚ್ಚಿಲ್ಲ ಪಾಪ, ಕಾಸಿಲ್ಲ ದೀಪ ಹಚ್ಚೋಕ್ಕೆ ಐನರಿಗೆ ಮನೆ ತೀಸಂತ ಇವತ್ತು.
ಈ ಲೈಟ್ ಆಫ್, ಹಿಂದ್ಗಡೆ ಲೈಟ್ ಹಾಕ್ಸ್ರಿ ಸ್ವಲ್ಪ. ಕರೆಂಟ್.
ನೋಡ್ಬೋದು ಕೆಳಗಡೆ ಪದ್ಮಕಮಲ, ಮೇಲೆ ಈಶ್ವರನ ಲಿಂಗು ಪೀಠ ಇದೆ, ಅದರ ಮೇಲೆ ಚೆನ್ನಕೇಶವನ ಅದ್ಭುತವಾದ ಮೂರ್ತಿ. ಸೊ ಇದರಲ್ಲಿ ನೀವು ನೋಡಿದ್ರೆ ಕೈ ಬೆರಳುಗಳ ಉಂಗುರಗಳಲ್ಲೂ ಕೂಡ ಒಂದು ಕಡ್ಡಿ ಹಾದು ಹೋಗುವಷ್ಟು ರಂಧ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅದ್ಭುತವಾಗಿದೆ ಮೂರ್ತಿ.
ನೀವು ನೋಡ್ಬೋದು ಇಲ್ಲಿ.
ಆಯ್ತಾ?
ನೀವು ನೋಡ್ಬೋದು ಇಲ್ಲಿ ಈ ಮೂರ್ತಿಯಲ್ಲಿ ಎಷ್ಟು ಪರ್ಫೆಕ್ಟಾಗಿ
ಗ್ಯಾಪ್.
ಆ ಗ್ಯಾಪನ್ನು ಏನು ಕ್ರಿಯೇಟ್ ಮಾಡಿದ್ದಾರೆ, ಅದ್ಭುತವಾಗಿದೆ. ಈ ಶಿಲ್ಪದ ಮುಂದೆ ಜಕಣಾಚಾರಿಗಳ ಒಂದು ಸಾಹಸ, ಶಿಲ್ಪದ ಹಿಂದೆ ಜಕಣಾಚಾರಿಯವರ ಒಂದು ಹಾರ್ಡ್ ವರ್ಕ್ ಏನಿತ್ತು ಅದು ಎದ್ದು ಕಾಣಿಸ್ತಾ ಇದೆ. ಅದ್ಭುತವಾಗಿದೆ.
ವಂದೇ ಲಕ್ಷ್ಮೀವದಿಂದಮನ್ಯಂಗಟಗದಾರಂ ವಿದ್ಯಾಮೂರ್ತಿಂ ಹಯಗ್ರೀವಂ ಶಬ್ದಾರ್ಥಜ್ಞಾನಲಬ್ಧಯೇ ಅಮೃತಾತ್ಮಾ ಚ ಮೇಘಾಗಂ ಅಮೃತಾಹರಣಂ ವಿಭುಂ ಪಾಂಚರಾತ್ರಪ್ರಪಧಾನಂ ವಂದೇ ನಾರಾಯಣಂ ಪ್ರಭುಂ. ಶ್ರಿಯಃ ಕಾಂತಾಯ ಕಲ್ಯಾಣನಿಧಯೇ ನಿಧಯೇರ್ತಿನಾಂ ಶ್ರೀವೇಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರೋರ್ಮೃತ್ಯೋ ನಮಾಮ್ಯಹಂ. ಲಕ್ಷ್ಮೀಂ ಜನಕಸ್ತೂರೀಲಾಂಜನಾಯತ ವಕ್ಷಸೆ ಶ್ರೀಮತ್ಕರಿಗಿರೀಶಾಯ ನಾರಸಿಂಹಾಯ ಮಂಗಳಂ.
ದೇವಸ್ಥಾನದ ಪಕ್ಕಕ್ಕೆ ಬಂದರೆ ಈ ಥರದೊಂದು ದೃಶ್ಯ ನಿಮಗೆ ಕಾಣಿಸುತ್ತೆ. ಇಲ್ಲಿಂದ ಪಕ್ಕದಲ್ಲೇ ನೀವು ನೋಡ್ಬೋದು ಅಮರಶಿಲ್ಪಿ ಜಕಣಾಚಾರ್ಯ ಅವರ ಸ್ಮಾರಕ ಭವನ ಇದೆ. ಅಲ್ಲಿಗೆ ಬೇಕಾದರೆ ವಿಸಿಟ್ ಮಾಡ್ಬೋದು. ಅವಾಗಲೇ ಹೇಳಿದ್ವಲ್ಲ ಗರುಡ ವಿಗ್ರಹ, ಗರುಡ ವಿಗ್ರಹದ ಕಿವಿಯ ಕೆಳಭಾಗದಲ್ಲಿ ನೋಡ್ಬೋದು ಅಲ್ಲೊಂದು ರಂಧ್ರ ಏನು ಕಾಣಿಸ್ತಾ ಇದೆ. ಆ ರಂಧ್ರದಿಂದ ಬಂದಂಥ ಕಿರಣ ಎದುರುಗಡೆ ಆ ಕಿಂಡಿಯಿಂದ ನೇರವಾಗಿ ಚೆನ್ನಕೇಶವ ವಿಗ್ರಹನ ಪಾದಕ್ಕೆ ಸ್ಪರ್ಶ ಆಗುತ್ತೆ. ಚೆನ್ನಕೇಶವ ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ಗಂಗಾಧರೇಶ್ವರ ದೇವಸ್ಥಾನ. ಬಾಗ್ಲಾಕಿದ್ದಾರೆ, ಇದು ಲಾಕ್ ಆಗಿದೆ, ಒಳಗೆ ಹೋಗೋಕ್ಕಾಗಲ್ಲ ಅನಿಸುತ್ತೆ. ನೋಡ್ಬೋದು, ಅದ್ಭುತವಾಗಿದೆ ಗಂಗಾಧರನ ಮೂರ್ತಿ. ವಾವ್, ಇದನ್ನು ನೋಡಿದ್ರೆ ಏನನ್ಸುತ್ತೆ? ಇದು ಕೈಯಲ್ಲಿ ಕೆತ್ತಿರೋವಂಥದ್ದು ಅನ್ಸುತ್ತಾ? ಆಗಿನ ಕಾಲದಲ್ಲಿ ಯಾವುದೋ ಒಂದು ಬಗೆ ಟರ್ನಿಂಗ್ ಮಿಷಿನ್ ಇದ್ದೇ ಇರುತ್ತೆ. ಅದು ಆದ ತದನಂತರ ಇವೆಲ್ಲ ನಿರ್ಮಾಣ ಆದ ನಂತರ ಬ್ರಿಟಿಷರ ಕಾಲದಲ್ಲಿ ಏನಾಯಿತು ಅವೆಲ್ಲ ಮಷಿನರೀಸು ಗೊತ್ತಿಲ್ಲ. ನನಗನ್ಸೋದು ಯಾವುದೋ ಮಷಿನರಿ ಇಟ್ಕೊಂಡೇ ಇದೆಲ್ಲ ಮಾಡಿರ್ತಾರೆ. ಇಷ್ಟು ಪ್ರಿಸೈಸಾಗಿ ಬರೀ ಕೈಯಲ್ಲಿ ನನಗಂತೂ ಅನುಮಾನ ಇದೆ. ಅದರ ಮೇಲ್ಗಡೆ ಚಿತ್ರಗಳು ನೋಡಿ. ಬರೀ ಕೈಯಲ್ಲಿ ಮಾಡಿದ್ರೆ ಯಾವುದೇ ಕಂಬ ಆಗಲಿ ಈ ರೀತಿಯಾಗಿ ಮಾಡ್ಬೋದು. ಆದರೆ ಇದನ್ನು ನೋಡಿದ್ರೆ ಆ ರೀತಿ ಅನಿಸಲ್ಲ. ಮೇ ಬಿ ಅದು ಗಂಗಾಧರೇಶ್ವರನ ವಿಗ್ರಹ ಇರ್ಬೋದಲ್ಲಿ. ಅಲ್ಲಿ ಹೋಗ್ಲಿಕ್ಕೆ ನಮಗೆ ಸಾಧ್ಯ ಆಗ್ತಾಯಿಲ್ಲ. ಮತ್ತೊಮ್ಮೆ ಅನ್ಸೋದು ಸ್ವಚ್ಛತೆ. ಇಂಥ ಒಂದು ಇತಿಹಾಸ ಇರುವಂತಹ ಒಂದು ಜಾಗದಲ್ಲಿ ಸ್ವಲ್ಪನೂ ಕ್ಲೀನ್ಲಿನೆಸ್ ಆಗಲಿ ನೀಟಾಗಿ ಮೇಂಟೈನ್ ಮಾಡೋದು ನಮಗಾಗಲ್ಲ. ನಮ್ಮ ಜನ ಅದನ್ನು ಕಲಿಯಲ್ಲ. ಕೈದಾಳಕ್ಕೆ ಮೊದಲು ಕ್ರೀಡಾಪುರ ಅನ್ನೋ ಹೆಸರು ಕೂಡ ಇತ್ತು. ಆ ಹೆಸರು ಏನಕ್ಕೆ ಬಂದಿತ್ತು ಅಂದರೆ ಇಲ್ಲಿ ಬೇರೆ ಬೇರೆ ರೀತಿಯ ಕ್ರೀಡೆಗಳನ್ನ ಆಡಿಸ್ತಾ ಇದ್ರಂತೆ. ಸೊ ಅದನ್ನು ನೀವು ಇಲ್ಲಿ ಚಿತ್ರದ ಮುಖಾಂತರ ಕೂಡ, ಇಲ್ಲಿ ಕೆತ್ತನೆ ಮುಖಾಂತರ ಕೂಡ ತೋರಿಸಿದ್ದಾರೆ. ಅಲ್ಲಿ ಟಗರು ಕಾಳಗ ಆಗಿರ್ಬೋದು, ಆಮೇಲೆ ಇಬ್ಬರು ಕುಸ್ತಿ ಆಡ್ತಾ ಇರೋವಂಥ ಒಂದು ಕೆತ್ತನೆ, ನಂತರ ಡೋಲ್ ಬಾರಿಸೋದು, ನೃತ್ಯ, ಇನ್ನು ಬೇರೆ ಬೇರೆ ರೀತಿ ನಮಗಿವಾಗ ಅದನ್ನು ಅರ್ಥ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಬೇರೆ ಬೇರೆ ರೀತಿಯ ಆನೆ ಕಾಳಗ, ಸೊ ಈ ಥರ ಬೇರೆ ಬೇರೆ ರೀತಿಯಾದಂಥ ಕೆತ್ತನೆಗಳು ಇದ್ರ ಮೇಲಿದೆ. ಸೊ ಇದರಿಂದ ನಮಗೆ ಅರ್ಥ ಆಗುತ್ತೆ ಒಂದು ಕಾಲದಲ್ಲಿ ಇಲ್ಲಿ ಕ್ರೀಡೆಗಳನ್ನ ಆಡಿಸ್ತಾಯಿದ್ರು. ಸೊ ಇಲ್ಲಿ ಜನ ಹೇಳೋ ಪ್ರಕಾರ ಆವಾಗ ಇದೇ ತುಂಬ ಶ್ರೇಷ್ಠ ಒಳ್ಳೆ ದೊಡ್ಡ ಊರಾಗಿತ್ತು, ತುಮಕೂರಿಗಿಂತ ಹೆಚ್ಚು ಪ್ರಖ್ಯಾತಿ ಪಡೆದಿತ್ತು ಅಂತ ಹೇಳ್ತಾರೆ. ಅಂತ. ಸೊ ಇದಿಷ್ಟು ಸ್ನೇಹಿತರೆ, ಇವತ್ತು ನಾವು ಕೈದಾಳ ಗ್ರಾಮಕ್ಕೆ ಬಂದಿದ್ವಿ. ತುಮಕೂರಿನಿಂದ ಕೇವಲ ಒಂದು 8ರಿಂದ 10 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಆದರೆ ಇನ್ನು ಸ್ವಲ್ಪ ಅಭಿವೃದ್ಧಿ ಕಾಣಬೇಕು ಇದಕ್ಕೆ. ಸೊ ನನ್ನ ಮೊದಲನೇ ಪ್ರಯತ್ನ ಈ ರೀತಿ ಒಂದು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾ ಇರೋದು. ದಯವಿಟ್ಟು ನಿಮ್ಮೆಲ್ಲ ಪ್ರೋತ್ಸಾಹ ಇರಲಿ. ನಮಸ್ಕಾರ.